ನಮಸ್ಕಾರ, ನಾನು ನಿಮ್ಮ Narendra kumar ಕೋಟ. ಇವತ್ತು ನಮ್ಮೊಂದಿಗೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ವಿವೇಕ ಬಾಲಕಿಯರ ಪ್ರೌಢಶಾಲೆಯ ಮೂವರು ವಿದ್ಯಾರ್ಥಿನಿಯರು ನನ್ನೊಂದಿಗಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ.
ನೀವು ಮೂರು ಜನ ಈಗಾಗಲೇ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದೀರಿ. ಏನು ಸ್ಪರ್ಧೆ, ಯಾವ ಸ್ಪರ್ಧೆಯಲ್ಲಿ ನೀವು ಆಯ್ಕೆ ಆದದ್ದು?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಪಂದನ. ನಾನು ನೈನ್ತ್ ಎನಲ್ಲಿ ಓದ್ತಾ ಇದ್ದೀನಿ. ನಾನು ಈ ಸಲ 32 ಕೆಜಿಯ ಕರಾಟೆ ವಿಭಾಗದಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೇನೆ. ಸೊ
ನೀವು?
ನನ್ನ ಹೆಸರು ಅನಘ. ನಾನು 8B ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಕುಸ್ತಿ 30 ಕೆಜಿ ವಿಭಾಗದ ಕುಸ್ತಿಯಲ್ಲಿ ಇದ್ದೇನೆ. ರಾಜ್ಯ ಮಟ್ಟಕ್ಕೆ ಆಯ್ಕೆ
ಆಯ್ಕೆ ಆಗಿದ್ದೀರಿ. ಓಕೆ, ನೀವು?
ನನ್ನ ಹೆಸರು ಪ್ರೇರಣಾ. ನಾನು 10A ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು 17ರ ವಯೋಮಿತಿಯ ಕುಸ್ತಿಯ ವಿಭಾಗದಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೇನೆ.
ಈಗ ನೀವು ಮೂರು ಜನ ಕೂಡ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದೀರಿ. ಹೇಗೆ ತಯಾರಿ ಹೇಗೆ ನಡೀತಾ ಇದೆ?
ತಯಾರಿ ದಿನಾಲೂ ನಡೀತಾ ಇದೆ. ದಿನಾಲೂ ತುಂಬ ಒಂದೆರಡು ಗಂಟೆ ಆದರೂ ನಾವು ಕರಾಟೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. ಸೊ ತುಂಬ ನನ್ನ ಥರನೇ 32 ಜನ, 32 ಕೆಜಿ ಜನ ರೆಡಿಯಾಗಿದ್ದಾರೆ. ಸೊ ಅದರಲ್ಲಿ ನಾನು ಒಬ್ಬಳು. ಗೊತ್ತಿಲ್ಲ ಏನಾಗುತ್ತೆ ಅಂತ, ಬಟ್ ನನಗೊಂದು ಇದು ಫೀಲ್ ಇದೆ, ನಾನು ಇಷ್ಟು ರಾಜ್ಯ ಮಟ್ಟ ತನಕ ಆಯ್ಕೆ ಆಗಿದ್ದೀನಿ ಅಂತ. ಸೊ ತುಂಬ ಖುಷಿ ಆಗ್ತಾ ಇದೆ.
ಓಕೆ, ಅನಘ ಅವರೇ, ಹೇಗೆ ನಿಮ್ಮದೇನು ತಯಾರಿ ನಡೀತಾ ಇದೆ?
ದಿವಸ 1.5 ಗಂಟೆ ಪ್ರಾಕ್ಟೀಸ್ ಮಾಡ್ತೇವೆ ಮತ್ತು ಸುಮಾರು ವಾರ್ಮಪ್ ಎಲ್ಲ ಮಾಡಿ ನನ್ನ ಪ್ರಕಾರ ನಂಗೆ ಅನಿಸ್ತಿದೆ, ನಾನು ಗೆಲ್ಲೇಬೇಕು ಅಂತ. ನಾನು ಹಠ ಹಿಡ್ದು ಹೋಗ್ತಿದ್ದೀನಿ, ನಾನು ಗೆಲ್ಲೇಬೇಕು.
ಪ್ರೇರಣಾ ಅವರು, ನಿಮ್ಮ ಹೆಸರೇ ಪ್ರೇರಣಾ ಅಂತಿದೆ, ಹೇಗೆ ಆಗ್ಬೋದು? ಪ್ರೇರಣೆ ಕೊಡ್ಬೋದಾ?
ಅಂದರೆ ನಮಗೆ ಈ ಸತಿ ಒಂಥರ ಪ್ರಾಕ್ಟೀಸ್ ಮಾಡಿದ್ದೀನಿ ಮತ್ತು ಒಂಥರ ನಂಬಿಕೆ ಇದೆ ಗೆದ್ಕೊಂಡು ಬರ್ತೀನಿ ಅಂತ. ಹೋದ ಸತಿ ಹೋಗಿ ಆಗಲಿಲ್ಲ, ಬಟ್ ಈ ಸತಿ ಗೆದ್ಕೊಂಡು ಬರಬೇಕಂತ ಇದ್ದೀನಿ.
ಓಕೆ, ಈಗ ನೀವೊಂದು ಈಗ ತರಬೇತಿ ಕೊಡಲಿಕ್ಕೆ ನಿಮಗೆ, ನೀವು ಕರಾಟೆಯಲ್ಲಿ ಇದ್ದೀರಿ, ನೀವು ಕುಸ್ತಿಲಿದ್ದೀರಿ, ಹೇಗೆ ತರಬೇತಿ ಕೊಡ್ತಾರೆ? ಯಾರು ತರಬೇತಿ ಕೊಡ್ತಾರೆ ನಿಮಗೆ?
ಫಸ್ಟು ನನಗೆ ಈ ಶಾಲೆಯ ವಿವೇಕ ಬಾಲಿಕೆ ಪ್ರೌಢಶಾಲೆ ಜಗದೀಶ್ ಹೊಳ್ಳ ಸರ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಹೇಳಿದ್ರಿಂದ ನಮ್ಗೆ ಇದೆಲ್ಲ ಗೊತ್ತಾದ್ದು. ಆಮೇಲೆ ನಂಗೆ ಹೇಳಿಕೊಡ್ತಾ ಇದ್ದ ನಟರಾಜ್ ಸರ್, ನಂಗೆ ಗೊತ್ತೇ ಇರಲಿಲ್ಲ ನನಗೆ ಇಷ್ಟೊಂದು ಇದು ಪವರ್ ಇದೆ ಅಂತ. ನಟರಾಜ್ ಸರ್ ದಿನ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಕುಂದಾಪುರಕ್ಕೆ ಹೋಗಿ ಅಥವಾ ಪಾಂಡೇಶ್ವರದಲ್ಲೇ ಆಗಲಿ ಹೇಳಿಕೊಡ್ತಾ ಇದ್ದಾರೆ. ಎಷ್ಟು ಇದಾಗ್ತಂದರೆ ನಮ್ಗೆ ಎಷ್ಟು ಪ್ರೆಷರ್ ಆಗ್ತದೋ, ಎಷ್ಟು ನೋವಾಗ್ತದೋ ಅಷ್ಟೇ ನಮಗೆ ಒಳ್ಳೆ ಖುಷಿ ಸಿಗ್ತದೆ. So thank
okay, ನೀವು?
ನಮಗೆ ಜಗದೀಶ್ ಹೊಳ್ಳ ಸರಿಗಂತೂ ಪ್ರಪ್ರಥಮವಾಗಿ ಮೊದಲು ಅವ್ರಿಗೆ thanks ಹೇಳಬೇಕು. ಅವರು ಬಿಡಲಿಲ್ಲ ಅಂದರೆ ನಮ್ಗೆ ಈ ಸ್ಟೇಜಿಗೆ ಬರೋಕ್ಕಾಗ್ತಿರ್ಲಿಲ್ಲ. ಮತ್ತು ನಮಗೆ ರಕ್ಷಿತ್ ಅಣ್ಣ ಇವರು ಹೇಳಿಕೊಟ್ಟಿದ್ದು. ಇವರಿಂದ ನಾನು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗೋಕ್ಕಾಯಿತು. Thank you.
ನಮ್ಮ ಮೊದಲದಾಗಿ HMಗೆ, HM ಆದಂಥ ಜಗದೀಶ್ ಹೊಳ್ರವರಿಗೆ ತುಂಬ thanks ಹೇಳ್ತೆ. ಅವರು ತುಂಬ ಸಪೋರ್ಟ್ ಮಾಡಿ ಮತ್ತು PT madam ನಮ್ಮನ್ನೆಲ್ಲ ಹುಡುಕಿ ನಮ್ಗೆ ನಮ್ಮ ಕೈಲಿ ಸಾಧ್ಯ ಅಂತೇಳಿ ನಮಗೆ ಒಂಥರ ಧೈರ್ಯ ತುಂಬಿಸಿರು. ಆಮೇಲೆ ನಮಗೆ ಫಸ್ಟ್ ಕೋಚ್ ಕೊಟ್ಟದ್ದು ನಮಗೆ PT sir ಆದಂಥ ಗಣೇಶ್ ಶೆಟ್ಟಿ ಸರ್. ಆಮೇಲೆ ರಕ್ಷಿತ್ ಸರ್ ಅಂತೇಳಿ ಒಬ್ಬರು ಬಂದರು, ಅವ್ರು ನೆಕ್ಸ್ಟ್ ಕೋಚ್ ಕೊಟ್ಟಿದ್ರು. ಅವರಿಂದ ನಾವೀಗ ರಾಜ್ಯ ಮಟ್ಟಕ್ಕೆ ಸೆಲೆಕ್ಟ್ ಆಯಿತು.
ಓಕೆ, ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದೀರಿ, ಒಳ್ಳೆಯ ತರಬೇತಿ ಮಾಡ್ತಾ ಇದ್ದೀರಿ. ನಿಮ್ಗೆ ಖಂಡಿತವಾಗಿ ಆ ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆಯ ಪುರಸ್ಕಾರ ಸಿಗಲಿ ಅಂತ ಹೇಳ್ತಾ ನಿಮಗೆ ಆಲ್ the best ಹೇಳ್ತಾ ಇದ್ದೇವೆ. ನಮಸ್ಕಾರ.
Sir.
Thank you.
Okay, ಈ ಮೂರು ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ. ಅವರ ಭವಿಷ್ಯ ಚೆನ್ನಾಗಿರಲಿ ಅಂತ ನಾವು ಹಾರೈಸ್ತೇವೆ. ನಮಸ್ಕಾರ.